ನಮಸ್ತೆ ಕರ್ನಾಟಕ One Point ಟಿವಿಗೆ ಸ್ವಾಗತ. ನಟ ಉಪೇಂದ್ರ ಅವರು ಇತ್ತೀಚೆಗೆ ಪರಭಾಷೆಯ ಸಿನಿಮಾಗಳಲ್ಲಿ ಹೆಚ್ಚು ಬ್ಯುಸಿಯಾಗಿದ್ದಾರೆ. ಉಪೇಂದ್ರ ಅವರ ಕನ್ನಡ ಚಲನಚಿತ್ರಗಳ ಕುರಿತು ಇಷ್ಟು ದಿನ ಯಾವುದೇ ಅಪ್ಡೇಟ್ಸ್ಗಳಿರಲಿಲ್ಲ. ಆದರೆ ಇದೀಗ ಉಪೇಂದ್ರ ನಟನೆಯ ಹೊಸ cinema ಒಂದು ಸದ್ದಿಲ್ಲದೆ ಮುಹೂರ್ತ ಮುಗಿಸಿಕೊಂಡಿದೆ. ತಮ್ಮ ಲಕ್ಕಿ ಡೈರೆಕ್ಟರ್ ಜೊತೆ ಉಪ್ಪಿ ಹೊಸ cinema ಮಾಡಲು ಸಜ್ಜಾಗಿದ್ದಾರೆ. ಹಾಗಿದ್ರೆ ಯಾವುದು ಈ cinema, ಯಾರು ಈ ಡೈರೆಕ್ಟರ್, ಏನು ಚಿತ್ರಕಥೆ ಎನ್ನುವುದರ ಅಪ್ಡೇಟ್ಸ್ ಇಲ್ಲಿದೆ. ನಿರ್ದೇಶಕ ನಾಗಣ್ಣ ಅವರ ಭಾರ್ಗವ ಎನ್ನುವ ಹೊಸ ಸಿನಿಮಾದಲ್ಲಿ realstarupendra ನಟಿಸ್ತಾ ಇದ್ದಾರೆ. ಇತ್ತೀಚೆಗೆ ಚಿತ್ರದ ಟೈಟಲ್ ಬಿಡುಗಡೆಯಾಗಿದ್ದು, ಇದೀಗ ಸರಳವಾಗಿ ಪೂಜೆ ನೆರವೇರಿಸುವ ಮೂಲಕ ಚಿತ್ರಕ್ಕೆ ಚಾಲನೆ ನೀಡಲಾಗಿದೆ. ನಿರ್ಮಾಪಕ ಕೆಪಿ ಸೂರಪ್ಪ ಬಾಬು ಅವರ ಬೆಂಬಲದೊಂದಿಗೆ ಜೂನ್ ಇಪ್ಪತ್ತ್ ಮೂರರಿಂದ cinema ಶೂಟಿಂಗ್ ಆರಂಭವಾಗಲಿದೆ. ಭಾರ್ಗವ ಸಿನಿಮಾದಲ್ಲಿ ಉಪೇಂದ್ರ ಅವರೊಂದಿಗೆ ಅಂಕಿತಾ ಅಮರ್ ತೆರೆ ಹಂಚಿಕೊಂಡಿದ್ದು, ರಂಗಾಯಣ ರಘು, ಅವಿನಾಶ್ ಕೂಡ ಚಿತ್ರದ ತಾರಾಗಣದಲ್ಲಿದ್ದಾರೆ. ಜೊತೆಗೆ ಕಣ್ಣಪ್ಪದಲ್ಲಿ ಖಳನಾಯಕನಾಗಿ ನಟಿಸ್ತಾ ಇರುವ ಕಿರುತೆರೆ ನಟ ಅರ್ಪಿತ್ ರಂಖಾ ಅವರನ್ನ ಭಾರ್ಗವದಲ್ಲಿ vilan ಆಗಿ ನೋಡಬಹುದು. ಇನ್ನು ಕೋಟಿಗೊಬ್ಬ ಟೂ ಮತ್ತು ವಿಷ್ಣುವರ್ಧನ ಚಿತ್ರಗಳಿಗೆ ಛಾಯಾಗ್ರಾಹಕರಾಗಿ ಕೆಲಸ ಮಾಡಿದ ರಾಜರತ್ನಂ ಎಂಬುವವರು ಕೂಡ ಈ ಸಿನಿಮಾವನ್ನ ಸೆರೆ ಹಿಡಿಯಲಿದ್ದಾರೆ. ಅರ್ಜುನ್ ಜನ್ಯ ಸಂಗೀತವನ್ನ ಈ ಚಿತ್ರದಲ್ಲಿ ಕೇಳಬಹುದು. ಭಾರ್ಗವ ಟೈಟಲ್ ಹೊಂದಿದ ಪೋಸ್ಟರ್ನಲ್ಲಿ the violent family man ಎಂಬ ಅಡಿಬರಹ ಕಾಣಬಹುದು. ಹೀಗಾಗಿ ಇದೊಂದು ಪಕ್ಕಾ ಮಾಸ್ cinema ಆಗಿದ್ದು, ಮಾಸ್ ಕಂಟೆಂಟ್ನ ಜೊತೆಗೆ ಫ್ಯಾಮಿಲಿ ಸೆಂಟಿಮೆಂಟ್ ಸಹ ಇರಲಿದೆ ಎಂದು ಹೇಳಲಾಗ್ತಿದೆ. ಚಿತ್ರಕ್ಕೆ ಪ್ಯಾನ್ ಇಂಡಿಯಾ ಲೆಕ್ಕಾಚಾರ ಇಲ್ಲ, ಕನ್ನಡದಲ್ಲಿ ಮಾತ್ರ cinema ಮಾಡುವ ಯೋಚನೆಯಲ್ಲಿದ್ದೇವೆ ಹಾಗೂ ಈ ವರ್ಷವೇ ಭಾರ್ಗವ cinema ತೆರೆ ಕಾಣುವ ಸಾಧ್ಯತೆ ಇದೆ ಎಂದು ನಿರ್ದೇಶಕರು ತಿಳಿಸಿದ್ದಾರೆ. ನಟ ಉಪೇಂದ್ರ ಹಾಗೂ ನಾಗಣ್ಣ ಈ ಹಿಂದೆ ನಾಲ್ಕು ಸಿನಿಮಾಗಳಲ್ಲಿ ಒಟ್ಟಿಗೆ ಕೆಲಸ ಮಾಡಿದ್ದಾರೆ. ಅದರಲ್ಲಿ ಮೂರು ಸಿನಿಮಾಗಳು ಸೂಪರ್ ಹಿಟ್ ಆಗಿದ್ವು. ನಾಗಣ್ಣ ನಿರ್ದೇಶನದ ಉಪೇಂದ್ರ ನಟನೆಯ ಗೌರಮ್ಮ, ಗೋಕರ್ಣ ಕುಟುಂಬ ಹಾಗೂ ದುಬೈ ಬಾಬು ಎಲ್ಲವೂ ರೀಮೇಕ್ ಸಿನಿಮಾಗಳಾಗಿತ್ತು. ಆದರೆ ಈ ಬಾರಿ ಸ್ವಮೇಕ್ cinema ಮಾಡ್ತಾ ಇದ್ದಾರೆ. ಇವರಿಬ್ಬರ ಜೋಡಿ ಈಗಾಗಲೇ ಹಿಟ್ ಚಿತ್ರಗಳನ್ನ ನೀಡಿರುವುದರಿಂದ ಈ ಸಿನಿಮಾದ ಮೇಲೂ ಕೂಡ ಒಳ್ಳೆ ನಿರೀಕ್ಷೆ ಹೆಚ್ಚಾಗಿದೆ. ಇನ್ನು ಭಾರ್ಗವ ಚಿತ್ರೀಕರಣಕ್ಕೆ ಕಂಠೀರವ ಸ್ಟುಡಿಯೋನಲ್ಲಿ ಸೆಟ್ ನಿರ್ಮಾಣ ಮಾಡಲಾಗ್ತದೆ. ಸೆಟ್ನ ಜೊತೆಗೆ ಹೊರಾಂಗಣ ಶೂಟಿಂಗ್ ಕೂಡ ಇರಲಿದ್ದು, ಮಂಗಳೂರು ಮತ್ತು ರಾಜ್ಯದ ವಿವಿಧೆಡೆ ಸಿನಿಮಾದ ಚಿತ್ರೀಕರಣ ನಡೆಯಲಿದೆ ಅಂತ ಹೇಳಲಾಗ್ತದೆ. ಸದ್ಯ ಉಪೇಂದ್ರ ರಜನಿಕಾಂತ್ ನಟನೆಯ ಕೂಲಿ ಚಿತ್ರದ ಮುಖ್ಯ ಪಾತ್ರದಲ್ಲಿ ಕಾಣಿಸಿಕೊಳ್ತಾ ಇದ್ದಾರೆ ಹಾಗೂ ತೆಲುಗಿನ ಆಂಧ್ರ ಕಿಂಗ್ ಚಿತ್ರದಲ್ಲೂ ಕೂಡ ನಟಿಸ್ತಾ ಇದ್ದಾರೆ. ಇದರೊಂದಿಗೆ ಅರ್ಜುನ್ ಜನ್ಯ ನಿರ್ದೇಶನದ ನಲವತ್ತೈದು ಸಿನಿಮಾದಲ್ಲಿ shivarajkumar ಹಾಗೂ ರಾಜ್ ಬಿ ಶೆಟ್ಟಿ ಅವರೊಂದಿಗೆ ಉಪೇಂದ್ರ ತೆರೆ ಹಂಚಿಕೊಂಡಿದ್ದು, ಫೋರ್ಟಿ ಫೈವ್ cinema ಬಿಡುಗಡೆಗೆ ಸಜ್ಜಾಗಿದೆ.
ನಿರ್ದೇಶಕ ನಾಗಣ್ಣ ಕಳೆದ ಐದಾರು ವರ್ಷಗಳಿಂದ cinema ಮಾಡದೆ ಸೈಲೆಂಟ್ ಆಗಿದ್ರು. ಕುರುಕ್ಷೇತ್ರ ಹಾಗೂ ಗಿಮಿಕ್ ಚಿತ್ರಗಳ ನಂತರ ಯಾವುದೇ cinema ಕೈಗೆತ್ತಿಕೊಂಡಿರಲಿಲ್ಲ. ಇದೀಗ ನಟ ಉಪೇಂದ್ರ ಅವರಿಗೆ ಆಕ್ಷನ್ ಕಟ್ ಹೇಳ್ತಾ ಇರುವ ನಾಗಣ್ಣ ಅವರ ಭಾರ್ಗವ cinema ಶೂಟಿಂಗ್ ಇನ್ನೇನು ಆರಂಭವಾಗಲಿದೆ. realstarupendra ಹಾಗೂ ಡೈರೆಕ್ಟರ್ ನಾಗಣ್ಣ ಅವರ ಕಾಂಬಿನೇಷನ್ ಅಲ್ಲಿ ಮೂಡಿಬಂದ ಫೋರ್ ಸೂಪರ್ ಹಿಟ್ ಸಿನಿಮಾಗಳಂತೆ ಭಾರ್ಗವ ಚಿತ್ರ ಕೂಡ ಕಮಾಲ್ ಮಾಡಲಿದ್ಯಾ ಅನ್ನೋದನ್ನ ಕಾದ್ ನೋಡ್ಬೇಕಾಗಿದೆ. ಇವಿಷ್ಟು ನಟ ಉಪೇಂದ್ರ ಅವರ ಹೊಸ cinema ಭಾರ್ಗವದ ಕುರಿತು ಅಪ್ಡೇಟ್. ಇನ್ನಷ್ಟು ಇಂಟ್ರೆಸ್ಟಿಂಗ್ ಸಮಾಚಾರಗಳೊಂದಿಗೆ ಮತ್ತೆ ಸಿಗ್ತೇವೆ. ಇದು One Point Tv.